ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾಗಿ ನಾವಿವತ್ತು ಗೋಧಿ ಲಡ್ಡುವನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಎರಡು ಕಪ್ ಗೋಧಿ ಹಿಟ್ಟನ್ನ ತಗೊಳ್ತಿದೀವಿ. ನೋಡಿ, ಇದೇ ಕಪ್ಪಲ್ಲಿ ತಗೊಂಡಿರೋದು ಎರಡು ಕಪ್ ಗೋಧಿ ಹಿಟ್ಟನ್ನ ತಗೊಂಡಿದೀವಿ. ಈ ರೀತಿ ಎರಡು ಕಪ್ನ ತಗೊಂಡಿದೀವಿ. ಅದಕ್ಕೆ ಒಂದು ಕಪ್ ಸಕ್ಕರೆ ಬೇಕಾಗುತ್ತೆ. ಒಂದು ಕಪ್ ಸಕ್ಕರೆನ ನಾವು ಮಿಕ್ಸರ್ ಜಾರ್ಗೆ ಹಾಕಿ ಇದನ್ನ ಪೌಡರ್ ಮಾಡ್ಕೊಳ್ತಿದೀವಿ. ಇದನ್ನ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಬಾಣಲೆಗೆ ಒಂದು ಕಪ್ ತುಪ್ಪ. ಇದು ಗಟ್ಟಿಯಾಗಿರುವ ತುಪ್ಪ ಆಗಿರೋದ್ರಿಂದ ನಿಮ್ಗೆ ಹಾಫ್ ಬೌಲ್ ತರ ಕಾಣಿಸ್ತಿದೆ. ಸೊ ಇದು ಕರಗಿದ ತಕ್ಷಣ ಒಂದು ಕಪ್ ಆಗತ್ತೆ. ಇದರಲ್ಲಿ ನಾವು ಒಂದೆರಡು ಸ್ಪೂನ್ನ ಉಳಿಸ್ಕೊಂಡು ನಂತರ ಉಳಿದಿರೋದನ್ನೆಲ್ಲ ಹಾಕಿದೀವಿ ಒಂದು ಬಾಣಲೆಗೆ. ತುಪ್ಪ ಕರಗಿದ ನಂತರ ನಾವು ಗೋಧಿ ಹಿಟ್ಟನ್ನ ಏನು ಮೆಷರ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಗೋಧಿ ಹಿಟ್ಟನ್ನ ತುಪ್ಪದಲ್ಲಿ ಚೆನ್ನಾಗಿ ಹುರಿದ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನೀವು ಇದನ್ನ ಹುರಿದ್ಕೊಳ್ತೀರೋ ಅಷ್ಟು ಸಾಫ್ಟ್ ಆಗಿ ಲಡ್ಡು ಬರುತ್ತೆ. ನೋಡಿ, ಈ ರೀತಿ ತುಪ್ಪದಲ್ಲಿ ಇದನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕಾಗತ್ತೆ. ಗೋಧಿ ಹಿಟ್ಟಿನ ಬಣ್ಣ ಸ್ವಲ್ಪ ಬದಲಾಗ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಹುರಿದ್ಕೊಳ್ತಾ ಇರ್ಬೇಕು. ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಹುರಿದ್ಕೊಳ್ಳಿ. ನೆಕ್ಸ್ಟ್ ಒಂದು ಕಪ್ ಸಕ್ಕರೆ ಪುಡಿಯನ್ನ ಹಾಕೊಂಡಿದೀವಿ. ನಾವು ಒಂದು ಕಪ್ ಸಕ್ಕರೆಯನ್ನ ತಗೊಂಡಿದ್ವಲ್ವಾ, ಪೌಡರ್ ಸ್ವಲ್ಪ ಜಾಸ್ತಿ ಆಗತ್ತೆ. ಸೊ ನೀವು ಅಷ್ಟು ಸಕ್ಕರೆ ಪುಡಿಯನ್ನ ಹಾಕೋಬಹುದು. ಇಲ್ಲ ಅಂದ್ರೆ ನಿಮ್ಗೆ ಸಕ್ಕರೆ ಸ್ವಲ್ಪ ಕಮ್ಮಿ ಬೇಕು ಅಂದ್ರೆ ಸ್ವಲ್ಪ ಕಮ್ಮಿ ಕೂಡ ಹಾಕೋಬಹುದು. ಈ ಸಕ್ಕರೆ ಪುಡಿಯನ್ನ ಹಾಕಿ ಇದನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲ ಅಂದ್ರೆ ಕೆಳಗಡೆ ತಳ ಹಿಡಿದು ಗೋಧಿ ಹಿಟ್ಟು ಬ್ರೌನ್ ಆಗತ್ತೆ. ಅದಕ್ಕಾಗಿ ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ. ಈಗ ನಾವು ಒಂದೆರಡು ಸ್ಪೂನ್ ನಷ್ಟು ತುಪ್ಪವನ್ನ ಹಾಕೊಂಡಿದೀವಿ. ತುಪ್ಪ ಹಾಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ, ಆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತುಪ್ಪವನ್ನ ಸೇರಿಸಿ ಒಂದೆರಡು ಸ್ಪೂನ್ ನಷ್ಟು ತುಪ್ಪವನ್ನ ಸೇರಿಸಿ ಮತ್ತೆ ಇದೇ ರೀತಿ ಹುರ್ಕೊಳ್ತಾ ಇರ್ಬೇಕಾಗತ್ತೆ. ಮಿಡ್ಲಲ್ಲಿ ಒಂದ್ ಎರಡೆರಡು ಸ್ಪೂನ್ ತುಪ್ಪವನ್ನ ಆಡ್ ಮಾಡ್ಕೊಳ್ತಿದ್ರೆ ಲಡ್ಡು ಕೂಡ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಈಗ ನಾವ್ ಇದಕ್ಕೆ ಒಣ ದ್ರಾಕ್ಷಿಯನ್ನ ಆಡ್ ಮಾಡ್ಕೊಂಡಿದೀವಿ. ನೀವು ಆಲ್ಮಂಡ್ಸ್ನು ಕೂಡ ಆಡ್ ಮಾಡ್ಕೋಬಹುದು, ಗೋಡಂಬಿಯನ್ನ ಆಡ್ ಮಾಡ್ಕೋಬಹುದು, ಹಾಗೆ ಏಲಕ್ಕಿ ಪುಡಿಯನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಈಗ ಇನ್ನೊಂದ್ಸತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಸಕ್ಕರೆ ಪುಡಿಯನ್ನ ಆಡ್ ಮಾಡಿರೋದ್ರಿಂದ ಸಕ್ಕರೆ ಪುಡಿ ಮೆಲ್ಟ್ ಆಗ್ತಾ ಬರ್ತಾ ಇದು ಆ ಲಡ್ಡುವಿನ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸಾಫ್ಟ್ ಆಗಿ ಅಂಟಂಟಾಗಿ ಅನ್ಸ್ತಿದೆ ಅಲ್ವಾ? ಸೊ ಸಕ್ಕರೆ ಕರ್ಗಿದೆ ಅಂತ ಅರ್ಥ.
ನೋಡಿ, ಇದನ್ನ ನಾವೀಗ ತೆಗೆದಿಟ್ಕೊಂಡಿದೀವಿ, ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದೀವಿ. ಈಗ ಇದಕ್ಕೆ ಕಾಯಿಸಿ ತಣಿಸಿಟ್ಟಿರುವಂತಹ ಹಾಲನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಹಾಲನ್ನ ಆಡ್ ಮಾಡೋದ್ರಿಂದ ಲಡ್ಡು ಕಟ್ಟೋಕೆ ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಆದ್ರೆ ನೀವು ಇದನ್ನ ನಾವೇನು ಹುರಿದಿಟ್ಕೊಂಡಿದ್ವೋ ಅದು ತಣ್ಣಗಾದ ನಂತರ ಹಾಲನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಹಾಲನ್ನ ಆಡ್ ಮಾಡ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇನ್ನೂ ಸ್ವಲ್ಪ ಹಾಲು ಬೇಕು ಅಂತ ಅನ್ಸುತ್ತೆ, ಅದಕ್ಕಾಗಿ ನಾವು ಇನ್ನೂ ಒಂದೆರಡು ಸ್ಪೂನ್ನಷ್ಟು ಹಾಲನ್ನ ಆಡ್ ಮಾಡ್ಕೊಂಡಿದೀವಿ. ಮಾಡ್ ಆಡ್ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಸ್ವಲ್ಪ ಅಂಟಾಗಿ ಬರ್ಬೇಕು. ಅವಾಗ ನಿಮ್ಗೆ ಲಡ್ಡು ಕಟ್ಟೋದು ಕೂಡ ತುಂಬಾ ಈಸಿ ಆಗತ್ತೆ. ಇಲ್ಲಾಂದ್ರೆ ತುಂಬಾ ತರಿ ತರಿ ಆಗಿದ್ಬಿಟ್ರೆ ಲಡ್ಡು ಕಟ್ಟೋಕೆ ತುಂಬಾ ಕಷ್ಟ ಆಗತ್ತೆ. ಈಗ ಇದನ್ನ ಲಡ್ಡು ಕಟ್ತಿದೀವಿ. ನೋಡಿ, ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಇದನ್ನ ಲಡ್ಡು ಕಟ್ಕೊಳ್ಳಿ. ಆಗ ತುಂಬಾ ಚೆನ್ನಾಗಿ ರೌಂಡ್ ಆಗಿ ಬರುತ್ತೆ. ಇಲ್ಲಾಂದ್ರೆ ಈ ರೀತಿ ಕ್ರಾಕ್ಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಆದಷ್ಟು ಗಟ್ಟಿಯಾಗಿ ಇದನ್ನ ಸ್ವಲ್ಪ ಪ್ರೆಸ್ ಮಾಡಿ ಇದನ್ನ ಕಟ್ಕೊಳ್ಳಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತ್ ಆಗಿ ಟೆಕ್ಸ್ಚರ್ ಬರುತ್ತೆ. ಹೊರಗಡೆ ನೀವು ಚೆನ್ನಾಗಿ ಪ್ರೆಸ್ ಮಾಡಿ ಈ ರೀತಿ ಲಡ್ಡು ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದು ಒಂದು ಲಡ್ಡು ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದೇ ರೀತಿ ಉಳಿದಿರುವಂತಹ ಲಡ್ಡುಗಳನ್ನು ಕೂಡ ನಾವು ಕಟ್ತಿದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಪ್ರೆಸ್ ಮಾಡಿ ಲಡ್ಡು ಕಟ್ಟಿ ಒಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಈ ರೀತಿ ಮಾಡ್ಕೊಂಡ್ರೆ ಲಡ್ಡು ಚೆನ್ನಾಗಿ ಬರುತ್ತೆ. ನೋಡಿ, ಲಡ್ಡು ರೆಡಿಯಾಗಿದೆ. ನಾವಿದ್ರಿಂದ ಏಳು ಲಡ್ಡುವನ್ನ ಮಾಡಿದೀವಿ. ಎರಡು ಕಪ್ ಗೋಧಿ ಹಿಟ್ಟನ್ನ ಬಳಸಿದ್ವಿ ಅಲ್ವಾ? ಏಳು ಲಡ್ಡುವನ್ನ ಮೀಡಿಯಂ ಸೈಜ್ ಲಡ್ಡುವನ್ನ ಮಾಡ್ಬೋದು. ಕೃಷ್ಣನಿಗೆ ಪ್ರಿಯವಾಗಿರುವಂತದ್ದು ಲಡ್ಡು. ಸೊ ನೀವು ಕೂಡ ಮನೆಯಲ್ಲಿ ಮಾಡಿ ಕೃಷ್ಣನಿಗೆ ನೈವೇದ್ಯವಾಗಿ ಇದನ್ನ ಇಡ್ಬೋದು. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. Once again thanks for watching.